Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು. ಹಾಗಾಗಿ ನಾವು ಯಾವ ಸಂದರ್ಭದಲ್ಲಿ ಕೂರಿಸ್ಬೇಕು, ಅದಕ್ಕೆ ಆದಂಥ ಗಳಿಗೆ ಸಮಯ ಇರುತ್ತೆ. ನಾವು ಯಾವುದೋ ಸಮಯದಲ್ಲಿ ಕೂರಿಸ್ತೀವಿ ಅಂದರೆ ಅದಾಗಲ್ಲ. ನಾವು ನೋಡಿಕೊಂಡು ಒಳ್ಳೆ ಗಳಿಗೆನ ನೋಡಿಕೊಂಡು ಕೂರಿಸ್ಬೇಕಾಗುತ್ತೆ. ಹಾಗೆ ಯಾವ ಸೀರೆ ಉಡಿಸ್ಬೇಕು ಅಂತಲೂ ಗೊತ್ತಿರಲ್ಲ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಯಾವಾಗ, ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ 5 ಶುಭ ಮುಹೂರ್ತಗಳು ಯಾವ್ಯಾವು, ಹಾಗೆ ಯಾವ ಬಣ್ಣದ ಸೀರೆಯನ್ನು ಉಡಿಸಬೇಕು, ಯಾವ ದಿಕ್ಕಿಗೆ ದೇವಿಯನ್ನು ಕೂರಿಸಬೇಕು, ಇದಿಷ್ಟನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ವರಗಳನ್ನು ಕರುಣಿಸೋ ವರಮಹಾಲಕ್ಷ್ಮಿ ಹಬ್ಬ, ಇದರ ಬಗ್ಗೆ ಎಷ್ಟು ಹೇಳಿದ್ರೂ ಸಾಲದು, ತುಂಬ ಒಳ್ಳೆಯದಾಗುತ್ತೆ ಮಾಡಿದರೆ. ಇನ್ಯಾಕೆ ತಡ, ಹಾಗಾಗಿ ಬೇಗ ವಿಡಿಯೋನ ಶುರು ಮಾಡೋಣ ಬನ್ನಿ. ಮೊದಲಿಗೆ ವರಮಹಾಲಕ್ಷ್ಮಿ ಹಬ್ಬ ಯಾವ ದಿನಾಂಕದಲ್ಲಿ ಬಂದಿದೆ, ಜೊತೆಗೆ ಈ ಸಲ ವರಮಹಾಲಕ್ಷ್ಮಿ ಹಬ್ಬ ತುಂಬ ವಿಶೇಷ ಯೋಗದಲ್ಲಿ ಬಂದಿದೆ, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಹಾಗೆ ಯಾವ ಬಣ್ಣದ ಸೀರೆಯನ್ನು ಉಡಿಸಬೇಕು, ಹಾಗೆ ಯಾವ ದಿಕ್ಕಿನಲ್ಲಿ ದೇವರ ಮುಖ ಮಾಡಿ ಕೂರಿಸಬೇಕು ಅಂತ ಇದರಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಪ್ರತಿ ವರ್ಷ ಕೂಡ ವರಮಹಾಲಕ್ಷ್ಮಿ ಹಬ್ಬ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಬರುತ್ತದೆ. ಎರಡನೇ ಶುಕ್ರವಾರ ಪೂಜೆ ಮಾಡೋಕ್ಕೆ ಆಗಲಿಲ್ಲ ಅಂದರೆ ಮೂರನೇ ಶುಕ್ರವಾರ ಅಥವಾ ನಾಲ್ಕನೇ ಶುಕ್ರವಾರ ಮಾಡಬಹುದು. ಈ ವರ್ಷ 2025 ಇಸ್ವಿನಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಆಗಸ್ಟ್ 8 2025 ಶುಕ್ರವಾರ ಬಂದಿದೆ ಹಬ್ಬ. ಇನ್ನು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡುವುದಕ್ಕೆ ತುಂಬಾ ಸೂಕ್ತವಾದ ಎರಡು ಸಮಯಗಳು ನಿಮಗೆ ಗೊತ್ತಿರೋದೆ. ಒಂದು ಬ್ರಾಹ್ಮಿ ಮುಹೂರ್ತ, ಒಂದು ಗೋಧೂಳಿ ಸಮಯ. ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗ್ಗೆ 3:30ರಿಂದ 5 ಗಂಟೆ ಒಳಗಿನ ಸಮಯದಲ್ಲಿ ಪೂಜೆ ಮಾಡಬಹುದು. ಹಾಗೆ ಗೋಧೂಳಿ ಸಮಯ ಅಂದರೆ ಸಂಜೆ 5:30ರಿಂದ 7:30ರ ಒಳಗಿನ ಸಮಯದಲ್ಲಿ ಪೂಜೆ ಮಾಡಬಹುದು. ಈ ಎರಡು ಸಮಯದಲ್ಲಿ ಪೂಜೆಯನ್ನು ಮಾಡಬಹುದು. ಅದನ್ನು ಹೊರತುಪಡಿಸಿ ಇನ್ನೂ 4 ಲಗ್ನಗಳಿವೆ. ಆ ಲಗ್ನದಲ್ಲಿ ಕೂಡ ನೀವು ಪೂಜೆಯನ್ನು ಮಾಡಬಹುದು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಇನ್ನು ಆ 4 ಲಗ್ನಗಳು ಯಾವ್ಯಾವು ಹಾಗೆ ಸಮಯನೂ ಕೂಡ ಹೇಳ್ತಾ ಹೋಗ್ತೀನಿ ಬನ್ನಿ. ಸಿಂಹ ಲಗ್ನ ಬೆಳಿಗ್ಗೆ 6:29ರಿಂದ 8:46ರವರೆಗೆ ಇರುತ್ತೆ. ಅಷ್ಟರೊಳಗಡೆ ನಾವು ಪೂಜೆ ಮಾಡ್ಕೊಳ್ಬೇಕಾಗುತ್ತೆ. ಅದಾದಮೇಲೆ ವೃಶ್ಚಿಕ ಲಗ್ನ ಮಧ್ಯಾಹ್ನ 1:22ರಿಂದ 3:41ರ ಒಳಗಡೆ ಪೂಜೆ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಕುಂಭ ಲಗ್ನ ಸಂಜೆ 7:27ರಿಂದ 8:54ರವರೆಗೆ ಇರುತ್ತೆ. ಅಷ್ಟರೊಳಗಡೆ ನಾವು ಪೂಜೆ ಮಾಡ್ಕೊಳ್ಬೇಕಾಗುತ್ತೆ. ಅದಾದಮೇಲೆ ವೃಷಭ ಲಗ್ನ, ಅದ್ರ ಬಗ್ಗೆ ನಾನು ಹೇಳಲ್ಲ.
ಇನ್ನು ಕೊನೆಯ ವೃಷಭ ಲಗ್ನ ಇದೆ. ವೃಷಭ ಲಗ್ನ ಮಧ್ಯರಾತ್ರಿಯಲ್ಲಿ ಇರೋದ್ರಿಂದ ಆ ಸಮಯ ಅಷ್ಟು ಸೂಕ್ತವಲ್ಲ ಎಂದು ಹೇಳಿ ಅದು ಅನುಕೂಲವಾಗಿ ಇರುವುದಿಲ್ಲ. ಅದಕ್ಕೆ ನಾನು ಅದನ್ನು ಹೇಳ್ತಾ ಇಲ್ಲ. ಬ್ರಾಹ್ಮಿ ಮುಹೂರ್ತ, ಗೋಧೂಳಿ ಮುಹೂರ್ತ ಬಿಟ್ಟು ಇನ್ನೂ 3 ಲಗ್ನಗಳಿವೆ, ಅವು ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಆ 5 ಸಮಯದಲ್ಲಿ ನೀವು ಯಾವಾಗ ಬೇಕು ಆವಾಗ ಪೂಜೆಯನ್ನು ಮಾಡಬಹುದು, ವರಮಹಾಲಕ್ಷ್ಮಿ ಹಬ್ಬದ ದಿವಸ ಮಾತ್ರ. ಇನ್ನು ವರಮಹಾಲಕ್ಷ್ಮಿ ದೇವಿಗೆ ಯಾವ ಬಣ್ಣದ ಸೀರೆಯನ್ನು ಉಡಿಸಬಹುದು ಅಂತ ಹೇಳುವುದಾದರೆ, ಹಸಿರು ಬಣ್ಣದ ಸೀರೆಯನ್ನು ಉಡಿಸಬಹುದು, ಕೆಂಪು ಬಣ್ಣದ ಸೀರೆಯನ್ನು ಉಡಿಸಬಹುದು, ಹಳದಿ ಬಣ್ಣದ ಸೀರೆಯನ್ನು ಉಡಿಸಬಹುದು, ಸರಸ್ವತಿ ಬಣ್ಣ ಅಂದರೆ ಪಿಂಕ್ ಬಣ್ಣದ ಸೀರೆಯನ್ನು ಉಡಿಸಬಹುದು, ಆರೆಂಜ್ ಹಾಗೆ ಕ್ರೀಮ್ ಕಲರ್ ಅಂದರೆ ಆಫ್ ವೈಟ್ ಆ ಕಲರ್ ಸೀರೆಯನ್ನು ನೀವು ಕೂಡ ಉಡಿಸಬಹುದು. ನೀಲಿ ಬಣ್ಣದ ಸೀರೆಯನ್ನು ಉಡಿಸಬಹುದು, ಆದರೆ ಕಪ್ಪು ಬಣ್ಣದ ಸೀರೆಯನ್ನು ಉಡಿಸಬಾರದು, ಬೂದಿ ಬಣ್ಣದ ಸೀರೆಯನ್ನು ಕೂಡ ಉಡಿಸಬಾರದು. ಸೀರೆಯಲ್ಲಿ ಯಾವುದೇ ಭಾಗದಲ್ಲಿ ಕಪ್ಪು ಬೂದಿ ಬಣ್ಣದ ಸೀರೆ ದೇವರಿಗೆ ಉಡಿಸೋದಕ್ಕೆ ಉಪಯೋಗಿಸಬಾರದು. ಹೀಗೆ ತಿಳಿದುಕೊಂಡಿರುವಂತೆ ಬಣ್ಣದಲ್ಲಿ ಲೈಟ್ ಕಲರ್, ಡಾರ್ಕ್ ಕಲರ್ ಸೀರೆಯನ್ನು ಉಡಿಸಬಹುದು. ಇನ್ನು ಯಾವ ತರಹದ ಸೀರೆಯನ್ನು ಉಡಿಸಬಹುದು ಅಂದರೆ, ಆದಷ್ಟು ಬಾರ್ಡರ್ ರೇಷ್ಮೆ ಅಥವಾ ಕಾಟನ್ ಸೀರೆಯನ್ನು ಉಡಿಸಬಹುದು. ಎಲ್ಲರಿಗೂ ಕೂಡ ರೇಷ್ಮೆ ಸೀರೆಯು ತೆಗೆದುಕೊಳ್ಳುವುದಕ್ಕಾಗಲ್ಲ, ಅಂಥವರು ಕೂಡ ಕಾಟನ್ ಸೀರೆಯನ್ನು ಉಡಿಸಬಹುದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಸೀರೆಯನ್ನು ಉಡಿಸಬಹುದು. ಇನ್ನು ಲಕ್ಷ್ಮೀ ದೇವಿಯನ್ನು ಯಾವ ದಿಕ್ಕಿಗೆ ಮುಖ ಮಾಡಿ ಕೂರಿಸಬಹುದು ಅಂದರೆ, ಪೂರ್ವ ದಿಕ್ಕಿಗೆ ಮುಖ ಮಾಡಿರುವ ರೀತಿ ಕೂರಿಸಬಹುದು, ಉತ್ತರ ದಿಕ್ಕಿಗೆ ಮುಖ ಮಾಡಿರುವ ರೀತಿ ಕೂರಿಸಬಹುದು, ಹಾಗೆ ಪಶ್ಚಿಮ ದಿಕ್ಕಿಗೂ ಕೂಡ ಕೂರಿಸಬಹುದು. ಆದರೆ ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕೂರಿಸಬಾರದು, ಪೂಜೆ ಮಾಡಬಾರ್ದು, ದೀಪವನ್ನು ಕೂಡ ಹಚ್ಚಬಾರ್ದು. ದಕ್ಷಿಣ ದಿಕ್ಕಿಗೆ ದೇವಿನ ಕೂರಿಸೋದಾಗಲಿ, ಪೂಜೆ ಮಾಡುವುದಾಗಲಿ, ದೀಪ ಹಚ್ಚುವುದಾಗಲಿ ಅಷ್ಟು ಸೂಕ್ತವಲ್ಲ ಅಂತ ನಾನು ಹೇಳ್ತಿರೋದು. ಇದೆಲ್ಲದನ್ನು ಗಮನದಲ್ಲಿ ಇಟ್ಟುಕೊಂಡು ನೀವು ದೇವರ ಮನೆಯಲ್ಲೇ ಲಕ್ಷ್ಮಿ ಕೂರಿಸ್ತೀರಾ ಅಥವಾ ಹಾಲಲ್ಲಿ ಲಕ್ಷ್ಮಿ ಕೂರಿಸ್ತೀರಾ, ಹಾಗೆ ಜಾಗ ಮಾಡಿ ಕೂರಿಸ್ತೀರಾ ಅನ್ನೋದು ನಿಮಗೆ ಬಿಟ್ಟಿರುತ್ತದೆ. ಎಲ್ಲೇ ಕೂರಿಸಿದರೂ ದಿಕ್ಕುಗಳು ತುಂಬ ಮುಖ್ಯ ಆಗಿರುತ್ತದೆ. ಇನ್ನು ನಿಮಗೆ ಹಬ್ಬ ಯಾವಾಗ, ಹಾಗೆ ಯಾವ ಬಣ್ಣದ ಸೀರೆಯನ್ನು ಉಡಿಸಬೇಕು, ಹಾಗೆ ಯಾವ ದಿಕ್ಕಿಗೆ ದೇವರು ಅಂದರೆ ಲಕ್ಷ್ಮಿ ಕೂರಿಸಿ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಬಹುದು ಅಂತ ನಾನು ತಿಳಿಸಿದ್ದೀನಿ. ಇನ್ನು ಮುಂದೆ ಬರುವ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಬಗ್ಗೆ ಹಾಗೂ ಇನ್ನೂ ಕೆಲವು ವಿಚಾರಗಳೊಂದಿಗೆ ಬರುತ್ತೇನೆ. ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ನಿಮಗೆ ಯಾವುದಾದ್ರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಹಾಕಿದ್ರೆ ನಾನು ಅದಕ್ಕೆ ಹೇಳ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಹಾಗೆ ಇನ್ನಷ್ಟು ವಿಷಯದ ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you for watching.